ವೀಕ್ಷಕರೇ ನಮಸ್ಕಾರ. ಗೋಕಾಕ್ ಮಹಾಲಕ್ಷ್ಮಿ ಕೋಆಪರೇಟಿವ್ ಬ್ಯಾಂಕ್ನ 84 ಕೋಟಿ ಫ್ರಾಡ್ ಬಗ್ಗೆ ಹಲವು ಆಯಾಮಗಳ ವರದಿಯನ್ನ ನಿಮ್ಮ ಎದುರಿಗೆ ಇಟ್ಟಿದ್ವಿ. ಅದರಲ್ಲಿ ವಿಶೇಷವಾದ ವರದಿ ಯಾವುದಪ್ಪ ಅಂದ್ರೆ ಚೋರ್ ಗುರು ಚಾಂಡಾಲ್ ಶಿಷ್ಯ ಅಂತ. ಚೋರ್ ಗುರು ಯಾರಂದ್ರೆ 420 ಮಾಂಗ್ಲೇಕರ ಬ್ಯಾಂಕ್ನ ಚೇರ್ಮನ್. ಚಾಂಡಾಲ್ ಶಿಷ್ಯ ಯಾರಪ್ಪ ಅಂದ್ರೆ ಸಿದ್ದರಾಜ್ ಬೆಳಗ್ಲಿ, ಈಗ ಬ್ಯಾಂಕ್ನಲ್ಲಿ ಇರುವಂತಹ ಮ್ಯಾನೇಜರ್. ಇವರಿಬ್ಬರ ಬಗ್ಗೆನೂ ಒಂದು ಚೋರ್ ಗುರು ಚಾಂಡಾಲ್ ಶಿಷ್ಯ ಅನ್ನುವಂಥ ವರದಿಯನ್ನ ಮಾಡಿದ್ವಿ. ಈಗ ಈ ವರದಿಗೆ ಪೂರಕವಾಗಿ ಇವತ್ತು ಒಂದು ವಿಡಿಯೋನ ನಾನು ಬ್ಲಾಸ್ಟ್ ಮಾಡ್ತಿದ್ದೀನಿ. ಈ ಮಾನವಂತ ಮಾಂಗ್ಲೇಕರ್, ಮಾನ ಇರುವಂತಹ ಮಾಂಗ್ಲೇಕರ್ ಅಂತ ಅವನು ಅಂದ್ಕೊಂಡಿದ್ದಾನೆ. ಯಾಕಂದ್ರೆ ಅವನ ಮಾನ ನಷ್ಟವಾಗಿದೆಯಂತೆ, ಡಿಫಾರ್ಮೇಶನ್ ಹಾಕ್ತಾರಂತೆ, ಹಾಕ್ಲಿ, ಅದು ಮತ್ತೊಂದು ವಿಷಯ. ಮಾನವಂತ, ಮಾನ ಇದ್ದಂಥ ಮಾಂಗ್ಲೇಕರ್ ಮಾನ ನಷ್ಟ ಹಾಕ್ತಾನೆ, ಮಾನ ಇರೋರಿಗೆ ತಾನೇ ನಷ್ಟ ಆಗೋದು. ನನಗೊಂದು ಆಶ್ಚರ್ಯ ಕಾಡ್ತು, ಮಾನ ನಷ್ಟ ಮೊಕದ್ದಮೆ ಹೂಡಬೇಕು ಅಂದ್ರೆ ಮಾನ ಇರೋರು ಹೂಡಬಹುದು. ಇವನಿಗೆ ಮಾನನೇ ಇಲ್ಲ, ನಷ್ಟ ಎಲ್ಲಿಂದ ಆಗುತ್ತಪ್ಪ ಮಾಂಗ್ಲೇಕರ್ಗೆ ಅಂತ. ಯಾಕಂದ್ರೆ ಈ ಮಾನಗೇಡಿ ಮಾಂಗ್ಲೇಕರ್, ಮತ್ತೊಮ್ಮೆ ಹೇಳ್ತೀನಿ, ಈ ಮಾನಗೇಡಿ ಮಾಂಗ್ಲೇಕರ್ ಮಾಡಿರುವ ಹಲ್ಕಾ ಕೆಲಸದ ಎಕ್ಸ್ಕ್ಲೂಸಿವ್ ವಿಡಿಯೋಗಳಲ್ಲಿ ಒಂದು ವಿಡಿಯೋನ ಇವತ್ತು ನಾನು ನಿಮ್ಮ ಎದುರಿಗೆ ಇಡ್ತೀನಿ. ಆ ವಿಡಿಯೋವನ್ನ ನೋಡಿ ನೀವು ಎಷ್ಟು ಮಾನವಂತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಶೇಷ, ಚೋರ್ ಗುರು ಚಾಂಡಾಲ ಶಿಷ್ಯನ ಎಕ್ಸ್ಕ್ಲೂಸಿವ್ ವಿಡಿಯೋ. ನಾನು ಹೇಮಂತ್. ವೀಕ್ಷಕರೇ, ಈ ಮಾನಗೇಡಿ ಮಾಂಗ್ಲೇಕರ್ ಚೇರ್ಮನ್ ಆಗಿರುವ ಬ್ಯಾಂಕ್ನಲ್ಲಿ 84 ಕೋಟಿ ಫ್ರಾಡ್ ಆಗುತ್ತೆ. ಫ್ರಾಡ್ ಆಗಿರೋದು 2021ರಿಂದ 2024ರವರೆಗೂ ಅಂತೆ. ಈ ಮಾನಗೇಡಿ ಮಾಂಗ್ಲೇಕರ್ ಕೊಟ್ಟಿರುವ ದೂರಿನ ಆಧಾರದ ಮೇಲೆ ನಾನು ಹೇಳ್ತಾ ಇದ್ದೀನಿ. 2021ರಿಂದ 24ರಲ್ಲಿ 84 ಕೋಟಿ ಫ್ರಾಡ್ ಆಗುತ್ತಂತೆ. ಅದು ಇವನ ಗಮನಕ್ಕೆ ಬರೋದಿಲ್ವಂತೆ. ಈ ಮಾನಗೇಡಿ ಮಾಂಗ್ಲೇಕರ್ನ ಗಮನಕ್ಕೆ ಅದು ಬರೋದು ಏಪ್ರಿಲ್ 2024ಕ್ಕಂತೆ. ಏಪ್ರಿಲ್ನಲ್ಲಿ ಇವನ ಗಮನಕ್ಕೆ ಬಂದರೂ ಕೂಡ ಇವನು ಸೆಪ್ಟೆಂಬರ್ 17ಕ್ಕೆ ಹೋಗಿ ದೂರು ಕೊಟ್ಟನಂತೆ. ಅಂದ್ರೆ ಆ 4-5 ತಿಂಗಳುಗಳ ಕಾಲ ಈತ ಕಡಲೆಪುರಿ ತಿಂತಾ ಇದ್ದ, ಅಥವಾ ಶೇಂಗಾ ತಿಂತಾ ಇದ್ದ ಗೋಕಾಕ್ದಲ್ಲಿ, ಅಥವಾ ಬೀದಿ ಬೀದಿ ಅಲಿದು ಮತ್ತಾರಿಗೆ ಟೋಪಿ ಹಾಕ್ಬೇಕಂತ ಯೋಚನೆ ಮಾಡ್ತಾ ಇದ್ದ, ಅಥವಾ ಬ್ಯಾಂಕನ್ನ ಹೇಗೆ ಲೂಟಿ ಮಾಡಬೇಕು, ಸಾಲ ತಗೊಂಡು ಲೂಟಿ ಮಾಡಿದಾಯ್ತು, ಇನ್ನು ಅಲ್ಲಿ ಉಳಿದಿರುವಂತಹ ಚಿನ್ನ ಬೆಳ್ಳಿ ಬಂಗಾರವನ್ನ ಯಾವ ರೀತಿ ಲೂಟಿ ಮಾಡಬೇಕು, ಯಾವ ರೀತಿ CCTVಯನ್ನು ಒಡೆದು ಹಾಕ್ಬೇಕು ಅಂತ ಪ್ಲಾನ್ ಆಗ್ತಾ ಇದ್ದ ಅನ್ಸುತ್ತೆ ಈ ಮಾನಗೇಡಿ ಮಾಂಗ್ಲೇಕರ್. ಯಾಕಂದ್ರೆ ವೀಕ್ಷಕರೇ, ಈ ಮಾಂಗ್ಲೇಕರ್ನ ತಂದೆ ಬ್ಯಾಂಕನ್ನ ಕಟ್ಟಿರ್ತಾರೆ, ಜನ FDಗಳನ್ನ ಇಟ್ಟಿರ್ತಾರೆ, ಠೇವಣಿಗಳನ್ನ ಇಟ್ಟಿರ್ತಾರೆ. ಈ ಮಾನಗೇಡಿ ಮಾಂಗ್ಲೇಕರ ಅಂದ್ರೆ ಮನೆಯ ಯಜಮಾನ ಇದ್ದಂಗೆ ಇವನು, ಸಂಸ್ಥೆಯ ಚೇರ್ಮನ್ ಅಂದ್ರೆ.
ಮನೆಯ ಯಜಮಾನನೇ ಮನೆಯನ್ನ ದೋಚಿದ್ರೆ ಹೇಗಿರುತ್ತೆ? ಬೇಲಿಯೇ ಎದ್ದು ಹೊಲ ಮೇದ್ರೆ ಹೇಗಿರುತ್ತೆ? ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಅಂದ್ಕೊಂಡಿದ್ದಂತ ಈ ಮಾನಗೆಟ್ಟ ಮಾಂಗಳೇಕರ್, ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ತರ ಇನ್ನೂ ಚೇರ್ಮನ್ ಸೀಟಲ್ಲಿ ಕೂತಿದ್ದಾನೆ ಈ ಮಾನಗೆಟ್ಟ ಮಾಂಗಳೇಕರ್. ಇವತ್ತು ನಾವೊಂದು ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ರಿವೀಲ್ ಮಾಡ್ತಾ ಇದ್ದೀವಿ ವೀಕ್ಷಕರೇ. ಅಲ್ಲಿ FD ಇಟ್ಟವರು ಹೋಗಿ ಇವನಿಗೆ ಹುಡ್ಕೊಂಡೋಗಿ ಹೊಡೆಯೋದೊಂದು ಬಾಕಿ ಇದೆ ಈಗ. ಅಂತಹ ಒಂದು ವಿಡಿಯೋ ಇದೆ. ಈತನ 10 ಹಲವಾರು ಅಕ್ರಮಗಳ ಅವ್ಯವಹಾರದ ದಾಖಲೆಗಳು ನಮ್ಮ ಹತ್ರ ಪುಟ ಪುಟಗಳ ರೀತಿ ಇದಾವೆ. ಈ ಕೇಸನ್ನ ಇಡಿಗೆ ರೆಫರ್ ಮಾಡಿಸ್ತೀವಿ, ಅವಾಗ ಗೊತ್ತಾಗುತ್ತೆ ಈ ಮಾನಗೆಟ್ಟ ಮಾಂಗ್ಳೇಕರ್ನ ಪ್ರಕರಣದಲ್ಲಿ ಯಾವ ರೀತಿ ಈತನ ಕೈವಾಡ ಇದೆ ಅಂತ. ಈಗೇನೋ ಅವರವರ ತನಿಖೆ ಮಾಡ್ಕೊಂಡೇನೋ ಮುಚ್ಚಾಕ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಆ ಪ್ರಶ್ನೆ ಬೇರೆ. ಈ ಮಾನಗೆಟ್ಟ ಮಾಂಗಳೇಕರ್, ಮಾನ ನಷ್ಟ ಆಗಿರುವಂತಹ ಮಾಂಗಳೇಕರ್, ಆ ವಿಡಿಯೋ ನಿಮಗೆ ಇವತ್ತು ತೋರಿಸ್ತೀವಿ. ಈತ ಮನೆಯ ಯಜಮಾನ, ಸಂಸ್ಥೆಯ ಚೇರ್ಮನ್. ಈತನ ಸಂಸ್ಥೆಗೆ, ಈತನ ಬ್ಯಾಂಕಿಗೆ ರಾತ್ರಿ ನುಗ್ತಾನೆ. ರಾತ್ರಿ ನುಗ್ಗಿ ಲೈಟ್ಗಳು ಬೆಳಕಿನಲ್ಲಿ ಕ್ಯಾಮರಾಗಳನ್ನ ಯಾವ ರೀತಿ ಇವನು ಡೆಸ್ಟ್ರಾಯ್ ಮಾಡ್ತಾನೆ, ನಾಶ ಪಡಿಸ್ತಾನೆ. ನಾಶಪಡಿಸಿ ಏನ್ ಮಾಡ್ತಾನೆ ಇವನು ಬ್ಯಾಂಕಲ್ಲಿ, ಏನೇನ್ ದೋಚ್ಕೊಂಡು ಹೋಗಿದ್ದಾನೆ, ಯಾಕೆ CCTV ಕ್ಯಾಮ್ರಾಗಳನ್ನ ಇವ ನಾಶಪಡಿಸಿದ, ಈ ಎಕ್ಸ್ಕ್ಲೂಸಿವ್ ವಿಡಿಯೋವನ್ನ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಈ ವಿಡಿಯೋನ ನೋಡಿ ನೀವು. ಈತ ಇಲ್ಲಿ ಇದಾನಲ್ಲ, ಈತನೇ ಮಾನಗೇಡಿ ಮಾಂಗಳೇಕರ. ಈಗ ಮಾನ ನಷ್ಟ ಆಗಿದೆ, ನಾನು ಮೊಕದ್ದಮೆ ಹಾಕ್ತೀನಿ ಅಂತ ಹೇಳ್ತಾ ಇರುವಂತಹ ಮಾನವಂತನ ಮಾನಗೇಡಿ ಕೆಲಸವನ್ನ ನಾವು ಇವತ್ತು ತೋರಿಸ್ತಾ ಇದ್ದೀವಿ. ಅಲ್ಲಿ FD ಇಟ್ಟವರು ಈ ವಿಡಿಯೋನ ಸರಿಯಾಗಿ ನೋಡಿ. ಈತ ಯಾವ ರೀತಿ ಕಳ್ಳಂತರ ಒಳಗೆ ಬರ್ತಾನೆ, ಬ್ಯಾಗನ್ನ ಇಡ್ತಾನೆ ಮೂಲೆಯಲ್ಲಿ, ಅದಾದ್ಮೇಲೆ ಆ ಕಡೆ ಈ ಕಡೆ ಕಳ್ಳರ ತರ ನೋಡ್ತಾನೆ. ನೆನಪಿರ್ಲಿ, ಇವ ಚೇರ್ಮನ್, ಅದೇ ಬ್ಯಾಂಕಿನ ಚೇರ್ಮನ್, ಅದೇ ಬ್ಯಾಂಕಿಗೆ ನುಗ್ಗಿದ್ದಾನೆ ಕಳ್ಳಂತರ. ನೋಡಿ, ಆ ಕಡೆ ಈ ಕಡೆ ನೋಡಿ, CCTV camera ನೋಡ್ತಾನೆ. ಆ ಕ್ಯಾಮ್ರಾ ನೋಡಿ, ಆ ಕ್ಯಾಮ್ರಾನ ಅಲ್ಲೇ ಇರೋ ಫೈಲ್ ತಗೊಂಡು ಆ ಕ್ಯಾಮ್ರಾನ ಟರ್ನ್ ಮಾಡ್ತಾನೆ, ಆ ಕಡೆ ಕಾಣಬಾರ್ದು ಅಂತ. ಅಂತ ಗನಂದಾರಿ ಕೆಲಸ ಏನ್ ಮಾಡ್ತಾ ಇದ್ದ ಅವನು ಕ್ಯಾಮ್ರಾ ಟರ್ನ್ ಮಾಡಿ ಮಾಡುವಂಥದ್ದಲ್ಲಿ? ಇದು ಪಾರದರ್ಶಕತೆ, ಇದು ಮಾನವಂತರ ಮಾಡೋ ಕೆಲಸ. ಇವನಿಗೆ ಮಾನ ನಷ್ಟ ಆಗಿದೆ ಅಂತ ಈಗ ಈ ಮಾನಗೇಡಿ ಮಾಂಗಳೇಕರ್ಗೆ ಮಾನ ಇದ್ರೆ ತಾನೇ ನಷ್ಟ ಆಗ್ಲಿಕ್ಕೆ. ಮಾನ ಇರೋರು ಯಾರು ಈ ತರದ ಕೆಲಸಗಳನ್ನ ಮಾಡ್ತಾರೆ? ಅಲ್ಲಿ FD ಅವ್ರು ಗಮನಿಸ್ತಾ ಇದ್ದೀರಿ ಅನ್ಸುತ್ತೆ. ಇದು ಮಾನಗೇಡಿ ಮಾಂಗ್ಳೇಕರ್ನ ಮಾನವಂತರು ಮಾಡುವಂತ ಕೆಲಸ.
ಕಳ್ಳ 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 ಕಳ್ಳರೋ ನಾವೆಲ್ಲರೂ, ಸುಳ್ಳ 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 ಸುಳ್ಳರೋ ನಾವೆಲ್ಲರೂ.
ಇನ್ನು ಈ ಚೋರ್ ಗುರುಗೆ ಚಾಂಡಾಲ್ ಶಿಷ್ಯ ಅಂತ ಇವನಿಗೊಬ್ನು ಜೊತೆಲಿದ್ದಾನೆ, ಸಿದ್ದರಾಜ್ ಬೆಳಗ್ಲಿ ಅಂತ. ಈತ ಆಡಿಟ್ಗೆ ಬಂದವರಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ಫೇಕ್ ರಿಪೋರ್ಟ್ಸ್ ಕೊಟ್ಟಿದ್ದಾನೆ, ಫೇಕ್ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಕೊಟ್ಟಿದ್ದಾನೆ, ಫೇಕ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾನೆ ಅನ್ನೋದನ್ನ ನಿಮ್ಗೆ ಕೇಳಿದ್ರೆ ವೀಕ್ಷಕರೇ, ನೀವು ಆತನ ಇರುವಿಕೆ ಎಲ್ಲಿದೆಯೋ ಅಲ್ಲಿ ಹೋಗಿ ಆತನನ್ನ ಪ್ರಶ್ನೆ ಮಾಡಿ, ಕೊರಳು ಹಿಡಿದು ಪ್ರಶ್ನೆ ಮಾಡುವಷ್ಟು ಕೋಪ್ಕೊಳ್ತೀರಿ. ಯಾಕಂದ್ರೆ ನಾನು ಹೇಳ್ತಿರೋದು 2021ರಿಂದ 2024ರವರೆಗೂ ನಡೆದಂಥ ಅಕ್ರಮ.
ಒಂದಲ್ಲ ಎರಡಲ್ಲ, 84 ಕೋಟಿ ಅಕ್ರಮ. ಅಕ್ರಮದಲ್ಲಿ ಸಿದ್ದರಾಜನ ಪಾಲೆಷ್ಟು? ಸಿದ್ದರಾಜನ ಅಕೌಂಟ್ಗೆ ಯಾರ್ಯಾರಿಂದ ಎಷ್ಟು ಹಣ ಬಂದಿದೆ? ಆ ಬಂದಿರೋ ಹಣವನ್ನ ಸಿದ್ದರಾಜ್ ಏನ್ ಮಾಡ್ದ? ಆ ಹಣ ಬ್ಯಾಂಕ್ನ ಅಕೌಂಟ್ನಿಂದ ಎಷ್ಟು ಬಂದಿದೆ? ಯಾವ ಅಕೌಂಟಿಗೆ ಬಂದಿದೆ? ಈ ಸಿದ್ದರಾಜ್ ಬೆಳಗ್ಲಿ ಮಾನವಂತನಾಗಿದ್ರೆ ಆ ಹಣವನ್ನು ಅವನ ಅಕೌಂಟಿಗೆ ಯಾಕೆ ತರಿಸ್ಕೊಂಡು? ಆರೋಪಿಗಳಿಗೂ ಈತನಿಗೂ ಏನು ಸಂಬಂಧ? ಇವನ ಅಕೌಂಟಿಗೆ ಹಣ ಬಂದಿದ್ದು ಎಷ್ಟು, ಯಾವಾಗ ಬಂತು? ಮಾನವಂತರ ಅಕೌಂಟಿಗೆ ಇದೇನಾದರೂ ಬರುತ್ತಾ? ಸಿದ್ದರಾಜ್ ಬೆಳಗ್ಲಿ ಮಾಡಿರೋ ಮತ್ತೊಂದು ದೊಡ್ಡ ಪ್ರಮಾದ ಏನಂದ್ರೆ ವೀಕ್ಷಕರೇ, ಆಡಿಟರ್ಗಳಿಗೆ ಕೊಟ್ಟಿರುವಂತಹ ಫೇಕ್ ಸ್ಟೇಟ್ಮೆಂಟ್, ಆ ಸ್ಟೇಟ್ಮೆಂಟ್ಗಳ ಪ್ರತಿಗಳು, ಇನ್ಸೂರೆನ್ಸ್ ಜಮೆಯಾಗಿರುವಂತಹ ದಾಖಲಾತಿಗಳು ಎಲ್ಲವೂ ಇನ್ನೇನು ಕೆಲವೇ ಸಮಯಗಳಲ್ಲಿ ನಮ್ಮ ಕೈ ಸೇರ್ತವೆ. ಅವು ಬಂದ ಮೇಲೆ ಈ ಮಾನವಂತರ ಮತ್ತಷ್ಟು ಮರ್ಯಾದಸ್ಥ ಕೆಲಸಗಳನ್ನು ನಿಮ್ಮೆದುರಿಗೆ ಇಡ್ತೀನಿ. ಇದು ಚೋರು ಗುರು ಚಾಂಡಾಲ ಶಿಷ್ಯರ ಮತ್ತೊಂದು ಅಕ್ರಮ. ಇವರಿಬ್ಬರ ಹತ್ತಾರು ಅಕ್ರಮಗಳನ್ನ ಮುಂದಿನ ಎಪಿಸೋಡ್ನಲ್ಲಿ ಇಡ್ತೀನಿ. ನಮಸ್ಕಾರ.